ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣ ಬಾಗಿಲು, ಮುಳಬಾಗಿಲು. ಮುಳಬಾಗಿಲು ನಗರದಲ್ಲಿ ಬಾಬಾ ಹೈದರ್ವಾಲಿ ದರ್ಗಾದಲ್ಲಿ ಅದ್ದೂರಿ ಉರುಸ್ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರು, ಮಾಜಿ ಸಚಿವರಾದಂಥ H.ನಾಗೇಶ್ ರವರು ಭೇಟಿ ನೀಡಿ ಪುರಾಣ ಪ್ರಸಿದ್ಧ ಮುಳಬಾಗಿಲು ಉರುಸ್ ಕಾರ್ಯಕ್ರಮದ ಭಾಗವಾಗಿದ್ದ ಕುಸ್ತಿ ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡಿದರು. ತದನಂತರ ದರ್ಗಾಗೆ ಭೇಟಿ ನೀಡಿ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ H.ನಾಗೇಶ್ ರವರಿಗೆ ನಗರದ ಹೊರವಲಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟ ಕನ್ನಡಿಗರ ಸಾರಥ್ಯದಲ್ಲಿ ಚಳುವಳಿ ಚಲಪತಿ ಬಣದ ತಾಲೂಕು ಅಧ್ಯಕ್ಷ ಶಾಹಿದ್ ಪಾಷರವರ ನೇತೃತ್ವದಲ್ಲಿ ಹಾಗೂ ಕರವೇ ಸಂಘಟನೆಗಳ ಒಕ್ಕೂಟ ತಾಲೂಕು ಅಧ್ಯಕ್ಷ ಕೇಸರಿ ಶಂಕರ್ ರವರು H.ನಾಗೇಶ್ ರವರಿಗೆ ಸನ್ಮಾನಿಸುವ ಮೂಲಕ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸುಭಾಷ್ ಗೌಡ, ರಾಜೇಂದ್ರ ಪ್ರಸಾದ್, ಮಂಡಿಕಲ್ ಚಲಪತಿ, ಗೊಳ್ಳಳ್ಳಿ ವೆಂಕಟೇಶ್, RK Ramakrishnappa, ಮೂರ್ತಿ, ವಕೀಲರು ರಿಯಾಜ್ ಅಹ್ಮದ್, ಅಶೋಕ್, ನಂದಾ ಸೇರಿದಂತೆ ಹಲವಾರು ಮುಖಂಡರು ಭಾಗಿಯಾಗಿದ್ದರು.